ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ರೈತ ದೇಶದ ಬೆನ್ನೆಲುಬು ಅಂತ ಭಾಷಣ ಮಾಡುವ ಸರ್ಕಾರಗಳೇ ಕೆಲವೊಮ್ಮೆ ಅದೇ ರೈತನ ಬೆನ್ನಿಗೆ ಹೇಗೆ ಚೂರಿ ಹಾಕ್ತವೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಹೋರಾಟ ಮಾಡಿ ಗೆದ್ದು ಬೀಗಬೇಕಿದ್ದ ರೈತರು ಈಗ ಸರ್ಕಾರದ ಒಂದೇ ಒಂದು ಆದೇಶ ನೋಡಿ ಕಣ್ಣೀರು ಹಾಕ್ತಿದ್ದಾರೆ. ನಮಗೆ ಜಮೀನು ಕೊಟ್ರೆ ಸರಿ, ಇಲ್ಲಾಂದ್ರೆ ಆ ಜಮೀನನ್ನ ನೀವು ಯಾರಿಗೂ ಮಾರೋ ಹಾಗಿಲ್ಲ ಅನ್ನೋ ಸರ್ಕಾರದ ವಿಚಿತ್ರ ಫರ್ಮಾನು ನೋಡಿ ಕಂಗಾಲಾಗಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ದೇವನಹಳ್ಳಿಯ ಚನ್ನರಾಯಪಟ್ಟಣದ ರೈತರಿಗೆ ಸರ್ಕಾರ ಮಾಡಿರೋ ಈ ಹೊಸ ಮೋಸ ಏನು, ರೈತರು ಇದನ್ನ ಬ್ಲ್ಯಾಕ್ ಮೇಲ್ ಅಂತ ಕರಿತಾ ಇರೋದು ಯಾಕೆ, ಎಲ್ಲವನ್ನು ಕಂಪ್ಲೀಟ್ ಆಗಿ ನೋಡೋಣ. ವಿಡಿಯೋ ಶುರು ಮಾಡೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಬನ್ನಿ ಮ್ಯಾಟರ್ ಏನು ಅಂತ ನೋಡೋಣ. ಗೆದ್ದರ ಸೋತರ ದೇವನಹಳ್ಳಿ ರೈತರು. ಸ್ನೇಹಿತರೆ, ಕತೆ ಶುರುವಾಗೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಿಂದ. ಇಲ್ಲಿನ 13 ಹಳ್ಳಿಗಳ ಸುಮಾರು 1777 ಎಕರೆ ಫಲವತ್ತಾದ ಭೂಮಿಯನ್ನ ಕೆಐಎಡಿಬಿ ಮೂಲಕ ವಶಪಡಿಸಿಕೊಳ್ಳಲು ಸರ್ಕಾರ ಮುಂದಾಗಿತ್ತು. ತಮ್ಮ ತಾಯಿಯಂತಿರೋ ಭೂಮಿಯನ್ನ ಉಳಿಸಿಕೊಳ್ಳೋಕೆ ರೈತರು ಬರೋಬ್ಬರಿ 1192 ದಿನಗಳ ಕಾಲ, ಅಂದ್ರೆ 3 ವರ್ಷಕ್ಕೂ ಹೆಚ್ಚು ಕಾಲ ನಿರಂತರ ಹೋರಾಟ ಮಾಡಿದ್ರು. ಕೊನೆಗೂ ರೈತರ ಒಗ್ಗಟ್ಟಿಗೆ ಮಣಿದ ಸಿದ್ದರಾಮಯ್ಯ ಸರ್ಕಾರ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೈಬಿಡ್ತೀವಿ ಅಂತ ಘೋಷಣೆ ಮಾಡ್ತು. CM Siddaramaiah ಅವರೇ ಖುದ್ದಾಗಿ ಈ ಸಿಹಿ ಸುದ್ದಿ ನೀಡಿದ್ರು. ಆದರೆ ಆ ಸಿಹಿ ಸುದ್ದಿ ಈಗ ಕಹಿಯಾಗಿದೆ. ಅಂದು ರೈತರ ಹೋರಾಟಕ್ಕೆ ಮಣಿದ ಸರ್ಕಾರ ಇದೀಗ ಪರೋಕ್ಷವಾಗಿ ಸೇಡು ತೀರಿಸಿಕೊಳ್ಳೋಕೆ ಮುಂದಾಗಿದೆ ಅನ್ನೋ ಗಂಭೀರ ಆರೋಪ ಕೇಳಿ ಬಂದಿದೆ. ಏನಿದು ಸರ್ಕಾರದ ಹೊಸ ಬ್ಲ್ಯಾಕ್ ಮೇಲ್ ತಂತ್ರ? ಭೂಸ್ವಾಧೀನ ರದ್ದು ಮಾಡಿದ ಬೆನ್ನಲ್ಲೇ ಸರ್ಕಾರ ಒಂದು ಹೊಸ ಬಾಂಬ್ ಸಿಡಿಸಿದೆ. ಅದೇನಂದ್ರೆ, ಕೆಐಎಡಿಬಿಗೆ ಕೊಡಲು ನಿರಾಕರಿಸಿದ ಆ ಅಷ್ಟು ಜಮೀನನ್ನ ಶಾಶ್ವತ ಕೃಷಿ ವಲಯ ಅಂತ ಘೋಷಣೆ ಮಾಡಿದೆ. ಕೇಳೋಕೆ ಇದು ರೈತ ಪರ ಅಂತ ಅನ್ಸಿದ್ರು ಇದರ ಹಿಂದಿರೋದು ಡೇಂಜರಸ್ ಪ್ಲಾನ್. ಸರ್ಕಾರದ ಆದೇಶ ಪ್ರಕಾರ ಈ ಜಮೀನನ್ನು ಸರ್ಕಾರಕ್ಕೆ ನೀಡೋದಾದ್ರೆ ಮುಂದಿನ 3 ತಿಂಗಳೊಳಗೆ ನೀಡಬಹುದು. ಒಂದು ವೇಳೆ ಸರ್ಕಾರಕ್ಕೆ ನೀಡಲ್ಲ ಅನ್ನೋದಾದ್ರೆ ಈ ಜಮೀನು ಶಾಶ್ವತ ಕೃಷಿ ವಲಯ ಆಗಿ ಇರುತ್ತೆ. ಅಂದ್ರೆ ಭವಿಷ್ಯದಲ್ಲಿ ರೈತರು ಈ ಜಮೀನನ್ನ ಬೇರೆ ಯಾರಿಗೂ ಮಾರೋ ಹಾಗಿಲ್ಲ, ಕನ್ವರ್ಷನ್ ಮಾಡಿಸೋ ಹಾಗಿಲ್ಲ. ಅಂದ್ರೆ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಮಾರೋದಾದ್ರೆ ನಮಗೆ ಮಾರಿ, ಇಲ್ಲ ಅಂದ್ರೆ ಜೀವನ ಪೂರ್ತಿ ಆ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡೇ ಇರಿ, ಅದನ್ನ ಆಸ್ತಿಯಾಗಿ ಬಳಸೋಕೆ ಬಿಡಲ್ಲ ಅಂತ ಸರ್ಕಾರ ಬೆದರಿಕೆ ಹಾಕಿದೆ. ಇದು ಗಾಡ್ ಫಾದರ್ ಸ್ಟೈಲ್ ಬೆದರಿಕೆನಾ? ಸ್ನೇಹಿತರೆ, ಹಾಲಿವುಡ್ನ ಫೇಮಸ್ ಸಿನಿಮಾ ಗಾಡ್ ಫಾದರ್ನಲ್ಲಿ ಒಂದು ಡೈಲಾಗ್ ಇದೆ, ನಾನವನಿಗೆ ನಿರಾಕರಿಸಲು ಸಾಧ್ಯವೇ ಆಗದಂತ ಆಫರ್ ಕೊಡ್ತೀನಿ ಅಂತ.
ನಮ್ಮ ಸರ್ಕಾರ ಈಗ ಮಾಡಿರೋದು ಅದನ್ನೇ. ಈ ಬಗ್ಗೆ ವಿಶ್ಲೇಷಕರು ಮತ್ತು ರೈತ ಮುಖಂಡರು ಹೇಳ್ತಿರೋ ಪ್ರಕಾರ ಇದೊಂದು ಪ್ರತೀಕಾರದ ಕ್ರಮ. ಕೆಐಎಡಿಬಿ ಮನವಿ ಮಾಡಿದೆ ಅನ್ನೋ ಸಣ್ಣ ಕಾರಣ ಇಟ್ಕೊಂಡು ರೈತರಿಗೆ ಇರೋ ಭೂಮಿ ಮಾರಾಟದ ಸ್ವಾಯತ್ತತೆಯನ್ನೇ ಸರ್ಕಾರ ಕಿತ್ತುಕೊಳ್ಳೋಕೆ ಹೊರಟಿದೆ. ಬೇರೆ ಯಾವ ಕಡೆಗಳಲ್ಲೂ ಈ ಶಾಶ್ವತ ಕೃಷಿ ವಲಯ ಎಂಬ ನಿಯಮ ಇಲ್ಲ. ಹೀಗಿರುವಾಗ ಅದನ್ನ ಕೇವಲ ಹೋರಾಟ ಮಾಡಿದ ರೈತರ ಜಮೀನಿಗೆ ಮಾತ್ರ ಯಾಕೆ ಅನ್ವಯ ಮಾಡಬೇಕು ಅನ್ನೋದೇ ಈಗ ಇರೋ ಪ್ರಶ್ನೆ. ಮತ್ತೆ ರಸ್ತೆಗೆ ಇಳಿತಾರ ಅನ್ನದಾತರು? ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದ ಮುಖ್ಯ ವಿಷಯ ಅಂದ್ರೆ ಮಳೆ ಆಶ್ರಿತ ಕೃಷಿ ಭೂಮಿಯ ಮೇಲೆ ಈ ರೀತಿ ನಿರ್ಬಂಧ ಹೇರುವ ಅಧಿಕಾರ ಕೆಐಎಡಿಬಿಗೆ ಇದೆಯಾ ಅನ್ನೋದು. ನೀರಾವರಿ ಅಚ್ಚುಕಟ್ಟು ಪ್ರದೇಶಗಳಲ್ಲಿ ಇಂಥ ನಿಯಮ ಇರುತ್ತೆ. ಆದರೆ ಖುಷ್ಕಿ ಜಮೀನಿನ ರೈತರ ಹಕ್ಕನ್ನ ಹೀಗೆ ಕಸಿದುಕೊಳ್ಳೋದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಹುಟ್ಟಿಕೊಂಡಿದೆ. ಸರ್ಕಾರದ ಈ ನಿರ್ಧಾರದ ಬಗ್ಗೆ ಪ್ರತಿಕ್ರಿಯಿಸಿರುವ ರೈತ ಮುಖಂಡ ಕಾರಹಳ್ಳಿ ಶ್ರೀನಿವಾಸ್, ಎಲ್ಲ ಕೃಷಿ ಭೂಮಿಯನ್ನು ಶಾಶ್ವತ ಕೃಷಿ ವಲಯ ಮಾಡಿ, ನಮಗೇನು ಬೇಜಾರಿಲ್ಲ. ಆದರೆ ಕೆಐಎಡಿಬಿಗೆ ಜಮೀನು ಕೊಡದ ರೈತರಿಗೆ ಪಾಠ ಕಲಿಸೋಕೆ ಮಾತ್ರ ಈ ನಿಯಮ ತಂದಿರೋದು ಸರಿಯಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಶಾಶ್ವತ ನೀರಾವರಿ ಹೋರಾಟ ಸಮಿತಿಯ ಅಧ್ಯಕ್ಷ ಆಂಜನೇಯ ರೆಡ್ಡಿ ಅವರು, ಸಿದ್ದರಾಮಯ್ಯನವರು ರೈತರಿಗೆ ಮೋಸ ಮಾಡಲ್ಲ ಅಂತ ನಂಬಿದ್ವಿ. ಆದರೆ ಸರ್ಕಾರ ಬಂಡವಾಳಶಾಹಿಗಳ ಕೈಗೊಂಬೆಯಾಗಿ ಎಷ್ಟು ಕ್ರೂರವಾಗಬಹುದು ಅನ್ನೋದಕ್ಕೆ ಇದು ಸಾಕ್ಷಿ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಇವೆಲ್ಲದರ ನಡುವೆ ಈಗ ರೈತರು ಸುಮ್ಮನೆ ಕೂತಿಲ್ಲ. ಈ ಅನ್ಯಾಯದ ವಿರುದ್ಧ ಮತ್ತೆ ಸಮರ ಸಾರೋದಕ್ಕೆ ಸಜ್ಜಾಗಿದ್ದಾರೆ. ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳಾದ ಜಸ್ಟೀಸ್ ಗೋಪಾಲಗೌಡರ ನೇತೃತ್ವದಲ್ಲಿ ಮತ್ತೆ ಚಳುವಳಿ ಶುರು ಮಾಡೋದಕ್ಕೆ ಹೊರಟಿದ್ದಾರೆ. ನಮಗೆ ಭೂಮಿ ಉಳಿಸಿಕೊಳ್ಳೋದು ಗೊತ್ತು, ಸರ್ಕಾರದ ಈ ಬೆದರಿಕೆಗಳಿಗೆ ಬಗ್ಗಲ್ಲ ಅಂತ ಅನ್ನದಾತರು ತೊಡೆ ತಟ್ಟಿದ್ದಾರೆ. ಒಟ್ಟಿನಲ್ಲಿ ಸರ್ಕಾರಕ್ಕೆ ಭೂಮಿ ಕೊಟ್ಟರೆ ಪರಿಹಾರ ಸಿಗುತ್ತೆ, ಕೊಡದಿದ್ರೆ ಆ ಭೂಮಿಗೆ ಬೆಲೆಯೇ ಇಲ್ಲದಂತೆ ಮಾಡ್ತೀವಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? ಈ ಬಗ್ಗೆ ನಿಮಗೇನನ್ಸುತ್ತೆ ಸ್ನೇಹಿತರೆ? ರೈತರ ಭೂಮಿಯ ಹಕ್ಕನ್ನ ಈ ರೀತಿ ಕಸಿದುಕೊಳ್ಳೋದು ಸರಿನಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಂಪಾರ್ಟೆಂಟ್ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ರೈತಪರ ದನಿಯಾಗಲು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಈ ರೀತಿಯ ಪ್ರಮುಖ ಸುದ್ದಿಗಳ ವಿಶ್ಲೇಷಣೆಗಾಗಿ ನಮ್ಮ Karnataka Matters ಚಾನೆಲ್ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.